ಇಸ್ರೇಲ್ನಲ್ಲಿ ಲಕ್ಷಾಂತರ ರೂಪಾಯಿ ಸಂಬಳದ ಕೆಲಸದ ಆಸೆಯಲ್ಲಿ ವೀಸಾ ಪಡೆಯಲು ಲಕ್ಷಾಂತರ ರೂಪಾಯಿ ಹಣ ನೀಡಿ ಯುವಕರು ಮೋಸ ಹೋಗಿದ್ದಾರೆ. ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ನೂರ ಮೂವತ್ತು ಯುವಕರು ಇದೀಗ ಹಣ ಕಳೆದುಕೊಂಡಿದ್ದು ಮಾತ್ರವಲ್ಲದೆ ತಮ್ಮ ಪಾಸ್ಪೋರ್ಟ್ ಹಿಂದಕ್ಕೆ ಸಿಗದೆ ಪರದಾಡುತ್ತಿದ್ದಾರೆ. ಇಸ್ರೇಲ್ನಲ್ಲಿ ನಡೆಯುತ್ತಿರುವ ಯುದ್ಧದ ಕಾರಣದಿಂದಾಗಿ ಜನರು ಅಲ್ಲಿ ಕೆಲಸ ಮಾಡಲು ಹಿಂದೇಟು ಹಾಕುತ್ತಾರೆ. ಆದರೆ ಭಾರತೀಯರು ಹೆಚ್ಚಿನ ಸಂಬಳ ಸಿಗುತ್ತದೆ ಎಂಬ ಕಾರಣಕ್ಕೆ ಇಸ್ರೇಲ್ನಲ್ಲಿ ಕೆಲಸಕ್ಕೆ ಸೇರುತ್ತಿದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೇರಳದ ಕೊಚ್ಚಿ ಮೂಲದ ಸ್ಪೇಸ್ ಇಂಟರ್ನ್ಯಾಷನಲ್ ಎಂಬ ಏಜೆನ್ಸಿಯೊಂದು ಯುವಕರಿಗೆ ಪಂಗನಾಮ ಹಾಕಿದೆ. ಈ ಕಂಪನಿ ಮೂಲಕ ಇಸ್ರೇಲ್ ವೀಸಾ ಪಡೆಯಲು ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಯುವಕರು ಮುಂಗಡ ಹಣ ನೀಡಿ ಕೈ ಸುಟ್ಟುಕೊಂಡಿದ್ದಾರೆ. ತಮ್ಮ ಪಾಸ್ಪೋರ್ಟ್ ಕೂಡ ನೀಡಿದ್ದು, ಇದೀಗ ಪಾಸ್ಪೋರ್ಟ್ ನೀಡಬೇಕಾದ್ರೆ ಅರವತ್ತು ಸಾವಿರ ಪಾವತಿಸುವಂತೆ ಡಿಮ್ಯಾಂಡ್ ಇಟ್ಟಿದೆ. ಇಸ್ರೇಲ್ನಲ್ಲಿ ನೌಕರಿ ಕನಸು ಕಂಡಿದ್ದ ಯುವಕರಿಗೆ ಇಸ್ರೇಲ್ನಲ್ಲಿನ ಯುವಕನೊಬ್ಬ ಈ ಏಜೆನ್ಸಿಯ ವಂಚನೆಯ ಬಗ್ಗೆ ಮಾಹಿತಿ ನೀಡಿದ್ದ. ಏಜೆನ್ಸಿ ಕೆಲಸ ಕೊಡಿಸುವುದಾಗಿ ಹೇಳಿದ್ದ ಕೋಹೆನ್ ಗ್ರೂಪ್ ಎಂಬ ಕಂಪನಿಯೇ ಇಸ್ರೇಲ್ನಲ್ಲಿ ಇಲ್ಲ ಎಂದು ಗೊತ್ತಾಗಿದೆ. ಇಸ್ರೇಲ್ನಲ್ಲಿ ವಿಳಾಸ ಹುಡುಕಾಡಿದ ಯುವಕ ಆ ವಿಳಾಸದಲ್ಲಿ ಮನೆಯೊಂದು ಇರುವುದನ್ನ ಗುರುತಿಸಿದ್ದು, ಈ ವಿಚಾರವನ್ನ ಭಾರತದಲ್ಲಿನ ಸ್ನೇಹಿತರಿಗೆ ತಿಳಿಸಿದ್ದಾರೆ. ಹೀಗಾಗಿ ವಂಚನೆಯ ಬಗ್ಗೆ ಅರಿವಾದ ನೂರ ಮೂವತ್ತು ಯುವಕರು ಒಟ್ಟಾಗಿ ತಾವು ನೀಡಿದ ಹಣ ಹಾಗೂ ತಮ್ಮ ಪಾಸ್ಪೋರ್ಟ್ ಹಿಂದಿರುಗಿಸುವಂತೆ ಸ್ಪೇಸ್ ಇಂಟರ್ನ್ಯಾಷನಲ್ ಸಂಸ್ಥೆಯ ಜಸ್ಟಿಸ್ ಜೋಸ್ ಎಂಬಾತನಿಗೆ ಒತ್ತಡ ಹಾಕಿದ್ದಾರೆ. ಆದ್ರೆ ಆತ ಪಾಸ್ಪೋರ್ಟ್ ವಾಪಸ್ ನೀಡಬೇಕಾದ್ರೆ ಅರವತ್ತು ಸಾವಿರ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದಾನೆ. ಈ ಹಿನ್ನೆಲೆಯಲ್ಲಿ ಮೋಸ ಹೋದ ಯುವಕನೊಬ್ಬ ಉಡುಪಿಯ ಶಿರ್ವ ಪೊಲೀಸ್ ಠಾಣೆಯಲ್ಲಿ ದಾಖಲೆ ಸಮೇತ ದೂರು ನೀಡಿದ್ದು ನ್ಯಾಯ ಒದಗಿಸುವಂತೆ ಕೋರಿದ್ದಾನೆ. ಕಾನೂನಿನ ತೊಡಕಿನ ಕಾರಣದಿಂದಾಗಿ ಸ್ಥಳೀಯವಾಗಿ ದೂರು ಸ್ವೀಕರಿಸಲು ಅಸಾಧ್ಯ ಎಂಬ ನೆಲೆಯಲ್ಲಿ ಪೊಲೀಸರು ದೂರು ದಾಖಲಿಸಿಕೊಂಡಿರಲಿಲ್ಲ. ಇದೀಗ ಶಿರ್ವ ಪೊಲೀಸರು ದೂರು ದಾಖಲಿಸಿಕೊಂಡು ತನಿಖೆ ನಡೆಸುವ ಭರವಸೆ ನೀಡಿದ್ದಾರೆ.
ಅವೇ ಲೊಕೇಶನ್ ಗೂಗಲ್ ಲೊಕೇಶನ್ ಹಾಕ್ಬಾರ್ದು.
ಹಾಂ twelve.
Hi. It's a private house here, Tabur Haaretz twelve. There's no business here. This, uh, my grandmother lives here, and my eldest brother lives here.
Uh,
It's a private house. I'm sorry.
so there is there is no office.
But no, no office. It's the second time someone asked us about it.
Uh, we came here uh, one month ago.
No, uh, some a woman came here also one month ago and also asked us.
Uh,
Maybe somebody misaddressed it. Tabur Haaretz twelve, it's private.
what is the address, please?
Tabur Haaretz twelve, Tiberia, Tiberias, whatever.
Uh,